ಉತ್ತರ ಕನ್ನಡ ಇರ್ಬೋದು, ಇವಾಗ ಕೊಪ್ಪಳ. ಸೊ ಈ ಪಂಚ ಐದು ಜಿಲ್ಲೆಗಳಲ್ಲಿ ಅಕ್ಷರದೀಪ ಫೌಂಡೇಶನ್ ನಿರಂತರವಾಗಿ ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ, ಕನ್ನಡ ನಾಡು ನುಡಿಯ ಒಂದು ಏಳಿಗೆಗಾಗಿ ತನ್ನದೇ ಆದಂತಹ ಒಂದು ರೀತಿ ಒಳಗ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೆ. ಸೊ ಇದಕ್ಕೆ ಕೇವಲ ಅಕ್ಷರದೀಪ ಫೌಂಡೇಶನ್ ಸಂಸ್ಥಾಪಕರಿರ್ಬೋದು, ಅಧ್ಯಕ್ಷರು, ಪದಾಧಿಕಾರಿಗಳು ಅಷ್ಟೇ ಅಲ್ಲ, ತಾವೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದೀರಿ. ತಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ಅಕ್ಷರದೀಪ ಫೌಂಡೇಶನ್ ಇಷ್ಟರ ಮಟ್ಟಿಗೆ ಬೆಳೀತಾ ಇದೆ. ಇನ್ನೊಂದು ನಾನು ನಿಮಗೆ ಹೇಳಬೇಕು, ಅಕ್ಷರದೀಪ ಫೌಂಡೇಶನ್ ಕೇವಲ ಆನ್ಲೈನ್ ಅಲ್ಲಿ ಮಾತ್ರ ತನ್ನ ಒಂದು ಕೆಲಸಗಳನ್ನ ಮಾಡ್ತಾ ಬರ್ತಾ ಇತ್ತು. ಕೊರೋನಾ ಅಂತ ಟೈಮ್ ಅಲ್ಲಿ ಎಲ್ಲರೂ ಕೂಡ ಮನೆಯಲ್ಲೇ ಲಾಕ್ ಆಗಿಬಿಟ್ಟಿದ್ವಿ ನಾವೆಲ್ಲರೂ ಕೂಡ, ಹೊರಗಡೆ ಏನ್ ಪ್ರಪಂಚನೇ ನೋಡ್ತಾ ಇಲ್ಲ. ಸೊ ಅಂತ ಟೈಮ್ ಅಲ್ಲಿ ನಮ್ಮ ಐದು ಜಿಲ್ಲೆಗಳಲ್ಲೂ ಕೂಡ ಒಳ್ಳೊಳ್ಳೆ ಒಂದು ಕಾರ್ಯಕ್ರಮಗಳನ್ನ ಈ ವಾಟ್ಸಪ್ ಮುಖಾಂತರ ಐತಲ್ಲ, ಆ ಕವಿತೆಗಳಿರ್ಬೋದು, ಜನಪದ ಗೀತೆ ಇರ್ಬೋದು, ಲೇಖನ ಇರ್ಬೋದು, ಸೊ ಹೀಗೆ ಆ ಚಿತ್ರಕವನ ಇರ್ಬೋದು, ಸೊ ಕ್ವಿಜ್ ಕಾಂಪಿಟೇಷನ್ ಇರ್ಬೋದು, ತುಂಬಾ ಇವೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಆನ್ಲೈನ್ ಅಲ್ಲಿನೇ ಒಂದು ಹಮ್ಮಿಕೊಂಡು ಬಂತು. ಆ ಕೊರೋನಾ ಇರುವಂತ ಟೈಮಲ್ಲಿ ಎಲ್ಲರೂ ಕೂಡ ಬಹಳ ಖುಷಿ ಪಟ್ರು. ಮನೆಯಲ್ಲೇ ಇದ್ಕೊಂಡು ಬೇಜಾರ್ ಬೇಜಾರಾದಂತ ಸಮಯದೊಳಗ ಯಾವಾಗ ರಾತ್ರಿ 8 ಗಂಟೆ ಆಗುತ್ತೋ ಏನೋ, ಸೇಮ್ ನೀವೈತಲ್ಲ ಸ್ಟೇಜ್ ಕಾರ್ಯಕ್ರಮ ಮಾಡಿದ ರೀತಿ ಒಳಗ ವಾಟ್ಸಪ್ ಅಲ್ಲೂ ಕೂಡ ಕಾರ್ಯಕ್ರಮನ ಮಾಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಿ ಅಂತ ತಿಳ್ಕೊಂಡು ಬಹಳ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಸೊ ಅವೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಬರ್ತಾ ಸಾಕಷ್ಟು ಪ್ರಶಸ್ತಿಗಳನ್ನು ಕೂಡ ನಮ್ಮ ಒಂದು ಸಂಸ್ಥೆಯಿಂದ ಸಾಕಷ್ಟು ಸಾಧಕರನ್ನ ಗುರುತಿಸಿ ಅವ್ರದೇ ಆದಂತಹ ಒಂದು ಕವಿತೆ ಇರ್ಬೋದು, ಅವರ ಸಾಮಾಜಿಕವಾದಂತಹ ಕಳಕಳಿ ಇರ್ಬೋದು, ಅವೆಲ್ಲವನ್ನು ನೋಡಿ ನಮ್ಮ ಒಂದು ಫೌಂಡೇಶನ್ ಇಂದ ಅವ್ರಿಗೆ ಏನ್ ಸಹಾಯ ಬೇಕೋ ಎಲ್ಲವನ್ನು ಕೂಡ ಮಾಡಿ ಅವರಿಗೆ ನಾವೊಂದು ವೇದಿಕೆಯನ್ನು, ಗೌರವವನ್ನು ಕೊಡಬೇಕು. ಕೇವಲ ಶಾಲ್ ಹಾಕಿ ಸನ್ಮಾನ ಮಾಡಿದ್ರೆ ಅಷ್ಟೇ ಅಲ್ಲ, ನಮ್ಮ ವೇದಿಕೆ ಮತ್ತೆ ಅವರ ಒಂದು ಹೆಸರು ಅಚ್ಚಳಿಯಾಗಿ ಉಳಿಬೇಕು ಅಂತಂದ್ರೆ ಅದಕ್ಕೆ ನಾವು ಏನಾದ್ರೂ ಒಂದೈತಲ್ಲ ಒಂದು ಸಂಸ್ಥೆಯಿಂದ ಒಂದು ಅವಾರ್ಡ್ ಅನ್ನ ಕೊಡಬೇಕು ಅಂತ ನಿರ್ಧಾರವನ್ನ ಮಾಡಿದ್ವಿ. ನಮ್ಮ ಪದಾಧಿಕಾರಿಗಳು ಎಲ್ಲರೂ ಕೂಡ, ಅಲ್ಲೂ ಕೂಡ ಬಹಳ ಜನ ಇದ್ದಾರೆ ನನ್ನ ಜೊತೆ ಸಹಕರಿಸಿದವರು, ಅವರು ಇವರು ಅಂತ ಹೆಸರು ಹೇಳ್ದೇನೆ ನಾನು ಐತಲ್ಲ ಎಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋತೀನಿ. ಸೊ ಅವರು ಕೂಡ ಎಲ್ಲರೂ ಕೂಡ ಸಹಕಾರ ಕೊಟ್ಟರು, ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬಂದ್ವಿ. ಬಟ್ ಇವತ್ತಿನ ದಿವಸ ನಾನು ಎರಡು ಕ್ರೇಜಿ ಟ್ಯಾಲೆಂಟ್ ಅಂತ ಒಂದು ಪ್ರೋಗ್ರಾಮ್ ಅನ್ನ ಮಾಡಿದ್ದೀನಿ ಆನ್ಲೈನ್ ಅಲ್ಲಿ. ಸಾಕಷ್ಟು ನನಗೆ ಎಲ್ಲ ನಮ್ಮ ಪದಾಧಿಕಾರಿಗಳು ಕೂಡ ಸಪೋರ್ಟ್ ಮಾಡಿದ್ದಾರೆ. ಕ್ರೇಜಿ ಟ್ಯಾಲೆಂಟ್ ಫಸ್ಟ್ ಮಾಡಿದಾಗ ಸ್ವಲ್ಪ ಏನೋ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಹೆಸರಾಯ್ತು. ಪಕ್ಕದ ಒಂದು ರಾಜ್ಯ ಮಹಾರಾಷ್ಟ್ರದಿಂದ ಒಂದು ಅದ್ರೊಳಗ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ಫಸ್ಟ್ ಕ್ರೇಜಿ ಟ್ಯಾಲೆಂಟ್ ಅನ್ನ ನಾವು ಮಾಡಿದಂತ ಸಂದರ್ಭದೊಳಗ ಆನ್ಲೈನ್ ಕಾರ್ಯಕ್ರಮ. Then next ನಾವು ಮತ್ತೆ ಎರಡನೇದು ಈಗ ರೀಸೆಂಟ್ ಆಗಿ ಒಂದು 2-3 ತಿಂಗಳ ಹಿಂದ್ಗಡೆ ನಾವೇನ್ ಮಾಡಿದ್ವಿ, ಮತ್ತೆ ನಾವು ಕ್ರೇಜಿ ಟ್ಯಾಲೆಂಟ್ 2 ನ ಮಾಡಿದ್ವಿ, ಆನ್ಲೈನ್ ಅಲ್ಲೇನೆ ಮಾಡಿದ್ವಿ. ಕೇವಲ ನಮ್ಮ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ನಾವು ಫಸ್ಟ್ ಅದನ್ನ ರಾಜ್ಯ ಮಟ್ಟದ ಅಂತ ಕಾರ್ಯಕ್ರಮ ಶುರು ಮಾಡಿದ್ದು ಕ್ರೇಜಿ ಟ್ಯಾಲೆಂಟ್ ರಾಜ್ಯ ಮಟ್ಟದ. ಸಂಘ ಸಂಸ್ಥೆಗಳು ಕೂಡ ನಮ್ಮೊಂದಿಗೆ ಐತಲ್ಲ ಬಹಳ ಒಂದು ಒಳ್ಳೆಯ ಅನುಮಾಯ ಬಂದಂತಹ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಸೊ ಅದರೊಳಗ ಹುಬ್ಬಳ್ಳಿ ಧಾರವಾಡದಲ್ಲಿರುವಂತಹ ಸಂಘ ಸಂಸ್ಥೆಗಳಿರ್ಬೋದು, ಸಾಕಷ್ಟು ಸಂಘ ಸಂಸ್ಥೆಗಳಿದೆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರುವಂತವ್ರು ಇರ್ಬೋದು, ಸೊ ಅವರೆಲ್ಲರೂ ಕೂಡ ಅಕ್ಷರದೀಪ ಫೌಂಡೇಶನ್ಗೆ ಬಹಳ ಒಂದು ಒಳ್ಳೆಯ ಒಂದು ರೀತಿ ಒಳಗೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ, ಜೊತೆಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಏನಪ್ಪಾ ಅಂದ್ರೆ, ಯಾರೋ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದಾಗ ಏನ್ ಮಾಡ್ತಾರೆ ನೋಡೋಣ ತಡಿ ಅನ್ನುವಂತ ಜನಗಳು ಇರ್ತಾರೆ, ನೋಡ್ಕೊಂತ ಇರ್ತಾರೆ ಅಷ್ಟೇ. ಸೊ ಸಪೋರ್ಟ್ ಮಾಡೋ ರೀತಿ ಒಳಗೆ ಬಂದಿರ್ತಾರೆ, ಬಟ್ ಸಪೋರ್ಟ್ ಮಾಡೋದಿಲ್ಲ. ಸೊ ಅಂತದ್ರಲ್ಲೂ ಕೂಡ ನನಗೆ ಬಹಳ ಜನ ಇದ್ದಾರೆ, ಈ ಸ್ಟೇಜ್ ಮೇಲೂ ಕೂಡ ಇದ್ದಾರೆ, ಇಲ್ಲಿನೂ ಕೂಡ ಇದ್ದಾರೆ ನನಗೆ ಸಪೋರ್ಟ್ ಮಾಡಿದಂತವ್ರು. ಸೊ ಅವ್ರಿಗೆ ಎಲ್ಲರನ್ನೂ ಕೂಡ ಐತಲ್ಲ, ನಾನು ನನ್ನ ಹೃದಯದಲ್ಲಿ ಅವ್ರಿಗೆ ಐತಲ್ಲ ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ದೀನಿ. ಅದು ನಿರಂತರವಾಗಿರುತ್ತೆ ಯಾವತ್ತೂ ಕೂಡ. ಎಲ್ಲೋ ನಾವು ಒಂದು ಹೆಸರು ಬರೆದಿಡ್ತೀವಿ, ಆ ಹೆಸರು ಬರೆದಂತ ಚೀಟಿ ಎಲ್ಲೋ ಹಾರಿ ಹೋಗ್ಬಿಡುತ್ತೆ. ಬಟ್ ಯಾರೇ ಆಗ್ಲಿ ನಮಗ್ ಸಹಾಯ ಮಾಡೋದಿರ್ಬೋದು, ನಮ್ಮ ಜೊತೆ ಒಂದು ಒಳ್ಳೆ ಬಾಂಧವ್ಯ ಇಟ್ಕೊಂಡಿರ್ಬೋದು, ಅವ್ರನ್ನ ನಮ್ಮ ಹೃದಯದಲ್ಲಿ ಇಟ್ಕೊಳ್ಳೋಣ. ಎಲ್ಲಿವರೆಗೂ ನನ್ನ ಹೃದಯದಲ್ಲಿ ನನ್ನ ಉಸಿರಿರುತ್ತೋ ಅಲ್ಲಿವರೆಗೂ ಅವರೆಲ್ಲ ನನ್ನ ಜೊತೆ ಇರ್ತಾರೆ ಅಂತ ಅರ್ಥ. ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ ಅಲ್ವಾ? ಸೊ ಹಿಂಗ ಪ್ರೀತಿ ಸ್ನೇಹಗಳ ಜೊತೆಗೆ ಅಕ್ಷರದೀಪ ಫೌಂಡೇಶನ್ ಇವತ್ತು ಕೊಪ್ಪಳಕ್ಕೆ ಬಂದಿದೆ. ಇಲ್ಲಿ ನಮ್ಮ ರಮೇಶ್ ಸರ್ ತುಂಬಾ ಒಳ್ಳೆಯ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಬಹಳ ಖುಷಿಯಿಂದ ಸರ್ ಇಲ್ಲಿ ಮಾಡೋಣ ಸರ್ ಕಾರ್ಯಕ್ರಮನ. ನನಗೆ ಸ್ಟಾರ್ಟಿಂಗ್ ನೋಡಿದಾಗ ಸ್ವಲ್ಪ ಹೆದರಿಕೆ ಆಯ್ತು. ನನ್ನ ಜಿಲ್ಲೆಯಲ್ಲಾದ್ರೆ ನಾನು ಹೇಗಾದ್ರೂ ಮಾಡ್ಕೋತೀನಿ, ಮತ್ತೊಂದ್ ಜಿಲ್ಲೆಯಲ್ಲಿ ಮತ್ತೊಂದ್ ತಾಲೂಕಲ್ಲಿ ಹೋಗಿ ಮಾಡ್ಬೇಕು ಅಂದ್ರೆ ಏನಪ್ಪಾ ಇದು ಸಮಸ್ಯೆ ಏನಾಗುತ್ತೋ ಏನೋ ಅಂತ. ಬಟ್ ನನಗನ್ನಿಸ್ತು ಇದನ್ನೆಲ್ಲಾ ನೋಡಿದ ಮೇಲೆ ಸರ್ ಒಂದು ಇಂತಹ ಒಂದು ವೇದಿಕೆಯನ್ನು ಮಾಡ್ಕೊಟ್ಟಿದ್ದಾರೆ ಪ್ರಿನ್ಸಿಪಲ್ ಸರ್. ಸೊ ಅವ್ರಿಗೂ ಕೂಡ ಐತಲ್ಲ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಕುಲಕರ್ಣಿ ಸರ್ ಐತಲ್ಲ ಪ್ರತಿಯೊಂದಕ್ಕೂ ಕೂಡ ನನಗೆ ಹೇಳ್ತಾ ಇದ್ರು, ಸರ್ ನಮ್ಮ ಪ್ರಿನ್ಸಿಪಲ್ ಐತಲ್ಲ ನಾ ಏನ್ ಹೇಳಿದ್ರು ಕೂಡ ಅದಕ್ಕೆಲ್ಲದೂ ಕೂಡ ಮಾಡಿದ್ದಾರೆ, ಮಾಡೋಣ ನಮ್ಮ ಕಾಲೇಜಲ್ಲಿ ಮಾಡೋಣ ಅಂತ ಇದ್ದಾರೆ. ಸೊ ನನಗೆ ಬಹಳ ಸಂತೋಷ ಆಯ್ತು ಅವರೆಲ್ಲ ಹೇಳಿದಾಗ. ಸೊ ಅದ್ರ ಜೊತೆಗೆ ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿರ್ಬೋದು, ತಾಲೂಕು ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿಗಳಿರ್ಬೋದು. ಸೊ ಹೀಗೆ ಪ್ರತಿಯೊಬ್ಬರು ಕೂಡ ಇಲ್ಲೊಬ್ರು ಕೂತಿದ್ದಾರೆ, ನಮ್ಮ ಪಂಚಯ್ಯ ಹಿರೇಮಠ ಸರ್ ಸಮ್ಮೇಳನ ಅಧ್ಯಕ್ಷರು, ಬಹಳ ಒಳ್ಳೆಯ ಹೃದಯವಂತರು. ಅವರು ಕೂಡ ಸಾಕಷ್ಟು ಒಳ್ಳೊಳ್ಳೆ ಸಾಮಾಜಿಕವಾದಂತಹ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರು ಕೂಡ ಇವತ್ತಿನ ದಿವಸ ನಮಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದಾರೆ. ಬಹಳ ಸಂತೋಷ ಆಯ್ತು ಸರ್ ತಮಗೆ. ಜೊತೆಗೆ ಇವತ್ತಿನ ಒಂದು ಕುಮಾರವ್ಯಾಸ ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇದ್ದೀರಿ. ಸೊ ಕುಮಾರವ್ಯಾಸ ಪ್ರಶಸ್ತಿ ಅಂದ ತಕ್ಷಣ ಸೊ ಕೇವಲ ಹೆಸರನ್ನ ನೋಡಿ ನಾವು ಇದನ್ನ ಮಾಡೋದಲ್ಲ, ಅದರ ಹಿನ್ನೆಲೆ ಏನು ಅನ್ನೋದನ್ನ ತಿಳ್ಕೋಬೇಕಾಗಿದೆ. ಸೊ ಹಾಗಾಗಿ ಅದರ ಉಪನ್ಯಾಸಕರು ಕೂಡ ಇಲ್ಲಿ ಬಂದಿದ್ದಾರೆ. ಅದರ ಕುಮಾರವ್ಯಾಸನ ಬಗ್ಗೆ ನಿಮಗೆ ಡೀಟೇಲ್ ಆಗಿ ಶಾರ್ಟ್ ಅಲ್ಲಿ ಆಗಿ ನಿಮಗೆ ಅದ್ರ ಬಗ್ಗೆ ವಿವರಣೆ ತಿಳಿಸ್ತಾರೆ. ಅವರನ್ನು ಕೂಡ ಈ ಸಂದರ್ಭದೊಳಗ ನಾನು ಬಹಳ ನೆನಪು ಮಾಡ್ಕೋತೀನಿ. ಜೊತೆಗೆ ಚಂದ್ರಶೇಖರ್ ಮಾಡಲ್ಗೇರಿ ಇದ್ದಾರೆ, ಕಣ್ಣಮ್ಮನವ್ರು ಸರ್ ಇದ್ದಾರೆ, ಜಾಜಿ ದೇವೇಂದ್ರಪ್ಪ ಸರ್ ಇದ್ದಾರೆ, ಸೊ ಮೇಡಮ್ ಅವರು ಇದ್ದಾರೆ. ಸೊ ಹೀಗೆ ಏನಪ್ಪಾ ಅಂದ್ರೆ ಅವರೆಲ್ಲರೂ ಕೂಡ ವೇದಿಕೆ ಮೇಲಿರುವ ಅವರು ಇವರು ಏನದೆ ಎಲ್ಲರೂ ಕೂಡ ಒಂದು ಸಪೋರ್ಟ್ ಮಾಡಿದ್ದಕ್ಕೆ, ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಕ್ಕೆ ಇವತ್ತಿನ ದಿವಸ ಇಲ್ಲಿ ಈ ಒಂದು.